ಜಗತ್ತಿನಲ್ಲಿ ಹೆಣ್ಣು ನಿಮ್ಮ ಮನೆಯಲ್ಲಷ್ಟೇ ಹುಟ್ಟಿಲ್ಲ. ಈ ರೀತಿ ಹೆಣ್ಣು ಹೆತ್ತವರೆಲ್ಲವರು ನಿಮ್ಮಂತೆ ಹಣೆ ಹಣೆಯನ್ನು ಪಡೆದುಕೊಳ್ಳುತ್ತಾ ಅಳುತ್ತಾ ಕುಳಿತುಕೊಂಡಿದ್ದರೆ ಪ್ರಪಂಚದಲ್ಲಿ ಮದುವೆ ಮುಂಜಿಗಳು ಇದ್ಯಾವುದು ನಡೀತಾನೇ ಇರಲಿಲ್ಲ.
ಯಜಮಾನ್ರೆ, ನೊಂದ ಬೆಂದು ಜೀವ ನಿಮ್ಮಲ್ಲಿ ಒಂದೇ ಒಂದು ಮಾತು ಕೇಳಬೇಕೆಂದುಕೊಂಡಿರುವೆ.
ಏನದು?
ಸೋಮಶೇಖರನಿಗೆ ಮಾವಂದಿರಾದ ತಾವು ನನ್ನ ತಂಗಿಗೂ ತಂದೆಯ ಸ್ವರೂಪವಾಗಿ ಅವಳು ಏನು ತಪ್ಪು ಮಾಡಿದರು ಪ್ರೀತಿಯಿಂದ ಮುಂದಿನ ಮಾರ್ಗವನ್ನ ತೋರಿಸಿ ನಿಮ್ಮ ಮಗಳೆಂಬ ಮಮಕಾರದಿಂದ ಮುತ್ತೈದೆಯಾಗಿ ಬಾಳಲು ಅವಕಾಶ ಮಾಡಿಕೊಡಿ ಎಂದು ನಿಮ್ಮ ಪಾದಕ್ಕೆ ಬಿದ್ದು ಬೇಡುತ್ತೇನೆ.
ನನಗೂ ಒಬ್ಬಳು ಮಗಳಿದ್ದಾಳೆ ಶಿವಾನಂದ. ಅಂದ ಮೇಲೆ ಅವಳನ್ನ ಹೇಗೆ ಕಾಣಬೇಕು, ಹೇಗೆ ನಕ್ಕು ನಲಿಸಬೇಕು, ಹೇಗೆ ಅತ್ತು ಅಳಿಸಬೇಕು ಎಂಬ ಪಾಠ ನನಗೆ ಚೆನ್ನಾಗಿ ಗೊತ್ತಿದೆ. ಹಾ, ಅದಿರಲಿ, ನಾನು ಮುಂದೆ ಹೋಗುತ್ತೇನೆ, ನೀವು ಬೇಗ ಬನ್ನಿ.